Very good morning childrens, welcome back to mathematics class. Okay, ಹತ್ತನೇ ತರಗತಿಯ ಗಣಿತ ವಿಷಯ ಮೊದಲನೇ ಅಧ್ಯಾಯ ಸಮಾನಾಂತರ ಸಮಾಂತರ ಶ್ರೇಢಿಗಳು ಪಾಠದ ಮೊದಲನೇ ಅಭ್ಯಾಸ ಒಂದು ಪಾಯಿಂಟ್ ಒಂದರಲ್ಲಿ ಮೊದಲನೇ ಮುಖ್ಯ ಪ್ರಶ್ನೆಯಲ್ಲಿ ನಾಲ್ಕನೇದು. ಸೊ ಆರಂಭಿಕ ಠೇವಣಿ ಹತ್ತು ಸಾವಿರಕ್ಕೆ ಶೇಕಡ ಎಂಟರಷ್ಟು ಚಕ್ರ ಬಡ್ಡಿಯಂತೆ ಪ್ರತಿ ವರ್ಷ ಆಗುವ ಮೊತ್ತ ಅಂತ ಕೇಳಿದ್ದಾರೆ. ಓಕೆ, ಅಂದರೆ ಇದು ಸಮಾನಾಂತರ ಶ್ರೇಣಿಯನ್ನು ಉಂಟು ಮಾಡುತ್ತೋ ಇಲ್ಲ ಅಂತ ಹೇಳಿ ನಾವು ಚೆಕ್ ಮಾಡಬೇಕು. ಅಂದರೆ ಆರಂಭಿಕ ಠೇವಣಿ ಅಂದರೆ ಈಗ ನಮಗೆ ಸರಳ ಬಡ್ಡಿ ಚಕ್ರ ಬಡ್ಡಿ ಅಂದರೆ ನಿಮ್ಗೆ ಆಲ್ರೆಡಿ ಗೊತ್ತಿದೆ. ಸರಳ ಬಡ್ಡಿ ಸೂತ್ರ ಏನಪ್ಪ ಅಂದರೆ P T R by hundred ಅಂತ ಹೇಳಿ ತಗೊಂತೀವಿ. Okay, so P T R by hundred, P T R by hundred. Okay, so ಸರಳ ಬಡ್ಡಿ ಸರಳ ಬಡ್ಡಿ ಸೂತ್ರ ಇದು ಪಿ ಟಿ ಆರ್. ಇನ್ನೊಂದು ಚಕ್ರ ಬಡ್ಡಿನೂ ಬರುತ್ತೆ. ಸೊ ಚಕ್ರ ಬಡ್ಡಿಗೆ ಏನಂತ ಕರಿತೀವಪ್ಪ ಅಂತಂದರೆ P into so one plus R divided by hundred. Okay, so okay ಚಕ್ರಬಡ್ಡಿ ಸೂತ್ರ P into one plus R divided by hundred whole raise to N ಅಂತ ತಗೊಂತೀವಿ. ಓಕೆ, ಸೊ ಇದು ಚಕ್ರಬಡ್ಡಿ ಸೂತ್ರ, ಇದು ಸರಳ ಬಡ್ಡಿ ಸೂತ್ರ. ಇವೆರಡರಲ್ಲಿ ಯಾವುದನ್ನು ಯೂಸ್ ಮಾಡ್ಕೊಂಡು, ಎರಡರಲ್ಲಿ ಯಾವ್ದಾದ್ರು ಒಂದು ಯೂಸ್ ಮಾಡ್ಕೊಂಡು ನಾವು ಈ ಲೆಕ್ಕವನ್ನು ಬಿಡಿಸ್ಬೋದು. ಈಗ ಇದನ್ನು ಬಿಡ್ಸೋಕೆ ಹೋದ್ರೆ ಏನಾಗುತ್ತೆ, ಸೊ ಕ್ಯಾಲ್ಕುಲೇಷನ್ಸ್ ಅದೇನಾಗುತ್ತೆ ತುಂಬ ಕಾಂಪ್ಲಿಕೇಟೆಡ್ ಆಗುತ್ತೆ, ಅದಕ್ಕೆ ಅರ್ಥ ಆಗಲ್ಲ. ಸೊ ನಾನು ಇದನ್ನು ಸಿಂಪಲ್ ಇಂಟ್ರೆಸ್ಟನ್ನು ಯೂಸ್ ಮಾಡಿ ಹೇಗೆ ಕ್ಯಾಲ್ಕುಲೇಷನ್ ಮಾಡೋದು ಅಂತೇಳಿ. ಸೊ ಇದರಲ್ಲಿ ನಿಮ್ಗೆ ಆಲ್ರೆಡಿ ಗೊತ್ತಿದೆ, ಐ ಅಂದರೆ ಇಂಟ್ರೆಸ್ಟ್ ಅಂದರೆ ಬಡ್ಡಿ ಅಂತ ತಗೊಂತೀವಿ, ಪಿ ಅಂದರೆ ಪ್ರಿನ್ಸಿಪಲ್ ಅಮೌಂಟ್ ಅಂದರೆ ಅಸಲು, ಎಷ್ಟಕ್ಕೆ ನೀವು ಸಾಲ ತೊಗೊಂಡಿದ್ರಿ, ಹತ್ತು ಸಾವಿರಕ್ಕೆ, ಹದಿನೈದು ಸಾವಿರಕ್ಕೆ, ಇಪ್ಪತ್ತು ಸಾವಿರಕ್ಕೆ, ಒಂದು ಲಕ್ಷಕ್ಕೆ, ಹೀಗೆ. ಟಿ ಅಂದರೆ ಟೈಮ್ ಆಲ್ರೆಡಿ ಗೊತ್ತಿದೆ, ಎಷ್ಟು ಒಂದು ವರ್ಷಕ್ಕೆ ಇವರು ಕೇಳಿದ್ದಾರೆ. ಸೊ ಇದು ಎಷ್ಟು ಹೇಳಿದ್ರೆ ಪ್ರತಿ ವರ್ಷ ಅಂದರೆ ಒಂದೊಂದು ವರ್ಷಕ್ಕೆ ಎಷ್ಟೆಷ್ಟು ಆಗುತ್ತೆ ಅಂತ ಕೇಳಿದ್ದಾರೆ. ಆರ್ ಅಂದರೆ ಇಂಟ್ರೆಸ್ಟ್ ಅಂದರೆ ಎಷ್ಟು ರೇಟು, ಪರ್ಸೆಂಟೇಜ್, ಬಡ್ಡಿ ಎಷ್ಟು ಅಂತ ಏಯ್ಟ್ ಪರ್ಸೆಂಟ್ ಅಂತ ಕೊಟ್ಟಿದ್ದಾರೆ, ಡಿವೈಡೆಡ್ ಬೈ ಹಂಡ್ರೆಡ್. ಇದು ನಿಮಗೆ ಸೂತ್ರ, ಸಿಂಪಲ್ ಇಂಟ್ರೆಸ್ಟ್ ಸರಳ ಬಡ್ಡಿಯ ಸೂತ್ರ. ಓಕೆ, ಈ ಸೂತ್ರವನ್ನು ಅಪ್ಲೈ ಮಾಡಿ ನಾವು ಈಗ ಇದನ್ನ ಬಿಡಿಸೋಣ. ಓಕೆ, ಸೊ ಆರಂಭಿಕ ಠೇವಣಿ ಎಷ್ಟು ಕೊಟ್ಟಿದ್ದಾರೆ, ಹತ್ತು ಸಾವಿರ ಅಂದರೆ ಪ್ರಿನ್ಸಿಪಲ್ ಅಮೌಂಟ್ ಅಂತ ಏನು ಕರಿತೀವಿ, ಅಸಲು ಅಂತ ಏನು ಕರಿತೀವಿ, ಎಷ್ಟು ಹತ್ತು ಸಾವಿರ, ಅದನ್ನ ಈಗ ಬರ್ಕೊಳ್ಳೋಣ. ಓಕೆ, ಸೊ ಆರಂಭಿಕ ಠೇವಣಿ ಹತ್ತು ಸಾವಿರ ಅಂದರೆ ಆರಂಭಿಕ ಠೇವಣಿ ಅಂದ್ರೂ ಅದೇ, ಅಸಲು ಅಂದ್ರೂ ಅದೇ ಅಲ್ವಾ. ನಾನು ಇಲ್ಲಿ ಆರಂಭಿಕ ಠೇವಣಿ ಅಂದರೆ ಅದನ್ನೇ ತೊಗೊಂಡ್ರೆ ಮತ್ತು ಅಸಲು ಅಂತ ಬರೋದು ಕನ್ಫ್ಯೂಷನ್ ಆಗಬಾರ್ದು ಅಂತ. ಆರಂಭಿಕ ಠೇವಣಿ ಎಷ್ಟಿದೆ, ಹತ್ತು ಸಾವಿರ ಇದೆ. ಹಾಗಾದ್ರೆ ಬಡ್ಡಿಯ ದರ ಎಷ್ಟು, ಎಷ್ಟು ಪರ್ಸೆಂಟ್ ಬಡ್ಡಿ ಹಾಕ್ತಿದ್ದಾರೆ ಅಂದರೆ eight percent. So time already ಗೊತ್ತಿದೆ ನಿಮಗೆ. ಸೊ ಕಾಲ ಎಷ್ಟು ಕೊಟ್ಟಿದ್ದಾರೆ, ಸೊ ಪ್ರತಿ ವರ್ಷ. ಓಕೆ, ಸೊ ಒಂದೊಂದು ವರ್ಷಕ್ಕೆ ಎಷ್ಟಾಗುತ್ತೆ ಅಂತ ಕ್ಯಾಲ್ಕುಲೇಷನ್ ಮಾಡ್ಕೊತ ಹೋಗಬೇಕು. ಇದಿಷ್ಟು ಕೊಟ್ಟಿರೋದು. ಓಕೆ, ಈಗ ಫಸ್ಟ್ ಮೊದಲನೇ ವರ್ಷ. ಸೊ ಓಕೆ, ಈಗ ಮೊದಲನೇ ವರ್ಷ ಏನಾಗುತ್ತಪ್ಪ ಅಂದ್ರೆ ಹತ್ತು ಸಾವಿರ ನಾವು ತಗೊಂಡಿದ್ದೀವಿ, ಸಾಲವನ್ನು ತಗೊಂಡಿದ್ದೀವಿ ಅಲ್ವಾ. ಸೊ ಹಂಗಾದ್ರೆ ಎರಡನೇ ವರ್ಷ ಏನಾಗುತ್ತೆ, ಅದಕ್ಕೆ ಬಡ್ಡಿ ಅದು ಎಷ್ಟಾಗುತ್ತೆ ಅಂತೇಳಿ ಲೆಕ್ಕ ಮಾಡೋಣ. ಹಂಗಾದ್ರೆ ಸೊ ಇದು ಒಂದನೇ ವರ್ಷ ಆಯಿತು, ಇದು ಎರಡನೇ ವರ್ಷ, ಎರಡನೇ ವರ್ಷ ಹಂಗಾದ್ರೆ ಎರಡನೇ ವರ್ಷಕ್ಕೆ ಎಷ್ಟಾಗುತ್ತೆ ಅಂತ ಕ್ಯಾಲ್ಕುಲೇಷನ್.
ಓಕೆ, ಸೊ ಇಲ್ಲಿ ನೋಡಿ, ಈಗ ಮೊದಲನೇ ವರ್ಷ ಹತ್ತು ವರ್ಷ, ಒಂದು ವರ್ಷ ಆಗಿದ್ಮೇಲೆ ನೆಕ್ಸ್ಟ್ ಏನಾಗುತ್ತೆ? ಬಡ್ಡಿ. ಹಂಗಾದ್ರೆ ಎರಡನೇ ವರ್ಷಕ್ಕೆ ಬಡ್ಡಿ ಎಷ್ಟಾಗುತ್ತೆ ಅಂತ ನೋಡ್ಕೊಳ್ಳೋಣ. ಸೊ ಈಗ ಬಡ್ಡಿ ಕಂಡುಹಿಡಿಬೇಕಂದ್ರೆ ಇಂಟ್ರೆಸ್ಟ್ ಅಂತ ಇಂಗ್ಲೀಷ್ನಾಗ ಕರಿತೀವಿ. P T R divided by hundred. P ಅಂದರೆ ಪ್ರಿನ್ಸಿಪಲ್ ಅಮೌಂಟ್ ಎಷ್ಟಿದೆ? ಹತ್ತು ಸಾವಿರ ಇದೆ. ಇಂಟು ಒಂದು ವರ್ಷಕ್ಕೆ ಇಂಟು ಎಷ್ಟು ಬಡ್ಡಿ ಇದ್ದಾರೆ? ಎಂಟು ಡಿವೈಡೆಡ್ ಬೈ ಹಂಡ್ರೆಡ್, ಹೌದಾ? ಸೊ ಈ ಎರಡು ಸೊನ್ನೆಗೆ ಈ ಎರಡು ಸೊನ್ನೆ ಕ್ಯಾನ್ಸಲ್ ಆಗಿ ಇನ್ನೆಷ್ಟು ಉಳಿತು? ಹಂಡ್ರೆಡ್ ಉಳಿತಲ್ವಾ? ಸೊ ಹಂಡ್ರೆಡ್ ಒಂದ್ಲೆ ನೂರು ಉಳಿತು, ನೂರ ಒಂದ್ಲೆ ನೂರು. ಸೊ ನೂರ ಒಂದ್ಲೆ ನೂರು, ನೂರು ಇಂಟು ಎಂಟು ಎಂಟುನೂರು ಆಗುತ್ತೆ. ಹಂಗಾದ್ರೆ ಬಡ್ಡಿ ಎಷ್ಟಾಗುತ್ತೆ ನಮಗೆ? ಎಂಟುನೂರು ಆಗುತ್ತೆ. ಅಂದರೆ ಸೊ ಎರಡನೇ ವರ್ಷಕ್ಕೆ ನಮಗೆ ಅಸಲಿಗೆ ಪ್ಲಸ್ ಬಡ್ಡಿನ ಕೂಡಿಸ್ಬೇಕು. ಅಸಲಿಗೆ ಪ್ಲಸ್ ಬಡ್ಡಿ ಎಷ್ಟಾಗುತ್ತೆ? ಎಂಟುನೂರು. ಸೊ ಎಂಟುನೂರು ಕೂಡಿಸಿ ಟೋಟಲ್ ಎಷ್ಟಾಗುತ್ತೆ? ಎರಡನೇ ವರ್ಷ ಏನಾಗುತ್ತೆ? ಹತ್ತು ಸಾವಿರದ ಎಂಟುನೂರು ಆಗುತ್ತೆ. ಅರ್ಥ ಆಗೈತಾ? ಸೊ ನೆನ್ಪಿಟ್ಕೊಳ್ರಿ. ಸೊ ನಾವು ಬಡ್ಡಿಯನ್ನು, ನಾರ್ಮಲ್ ಬಡ್ಡಿಯನ್ನು ಅಸಲಿಗೆ ಬಡ್ಡಿಯನ್ನು ಸೇರಿಸ್ತಾ ಹೋಗ್ತೀವಿ. ಸೊ ಚಕ್ರ ಬಡ್ಡಿ ಅಂದರೆ ಏನಾಗುತ್ತಪ್ಪ ಅಂದರೆ, ಸೊ ಬಡ್ಡಿಗೆ ಅಸಲನ್ನು ಸೇರಿಸಿ ಅದನ್ನು ಟೋಟಲ್ ಪ್ರಿನ್ಸಿಪಲ್ ಅಮೌಂಟ್ ಅಂತ ಆಗುತ್ತೆ. ಅಂದರೆ ಮೊದಲನೇ ವರ್ಷ ನೀವು ಸಾಲ ಎಷ್ಟು ತೊಗೊಂಡಿದ್ದಿ? ಹತ್ತು ಸಾವಿರ. ಸರಳ ಬಡ್ಡಿ ಇದ್ದರೆ ಹತ್ತು ಸಾವಿರನೇ ಆಗಿರ್ತೈತಿ, ಎರಡನೇ ವರ್ಷನೂ ಹತ್ತು ಸಾವಿರನೇ ಆಗುತ್ತೆ, ಮೂರನೇ ವರ್ಷನೂ ಹತ್ತು ಸಾವಿರನೇ ಆಗ್ತೈತೆ. ಆದರೆ ಸೊ ಚಕ್ರ ಬಡ್ಡಿಯಲ್ಲಿ ಏನಾಗುತ್ತೆ, ಮೊದಲನೇ ವರ್ಷ ನಿಂದ ಹಸ್ ಅಸಿಲು ಅಥವಾ ಆರಂಭಿಕ ಠೇವಣಿ ಹತ್ತು ಸಾವಿರ ಇತ್ತು ಅಂದರೆ ಎರಡನೇ ವರ್ಷಕ್ಕೆ ಏನಾಗುತ್ತಪ್ಪ ಅಂದರೆ ಅದು ಹತ್ತು ಸಾವಿರದ ಎಂಟುನೂರು ಅಸಲಾಗುತ್ತೆ. ಅಂದರೆ ನೀನು ಅವ್ರ ಹತ್ರ ಎಷ್ಟು ತೊಗೊಂಡೆ ಅಂತ ಅರ್ಥ ಆಗುತ್ತೆ, ಹತ್ತು ಸಾವಿರದ ಎಂಟುನೂರು ರೂಪಾಯಿಗೆ ಬಡ್ಡಿ ಹಾಕ್ತಾರೆ. ನಾರ್ಮಲ್ ಆಗಿದ್ದರೆ ಬರೀ ಹತ್ತು ಸಾವಿರಕ್ಕಷ್ಟೇ ಬಡ್ಡಿ ಹಾಕ್ಕಂತ ಹೋಗ್ತಾರೆ. ಹತ್ತು ಸಾವಿರ ನೀನು ಹತ್ತು ಸಾವಿರ ತೊಗೊಂಡ್ರೆ ಹತ್ತು ಸಾವಿರಕ್ಕಷ್ಟೇ ಬಡ್ಡಿ ಹಾಕ್ಕಂತ ಹೋಗ್ತಾರೆ. ಎಷ್ಟು ವರ್ಷ? ಮೂರು ವರ್ಷ, ನಾಲ್ಕು ವರ್ಷ, ಐದು ವರ್ಷ ಆದರೂ. ಆದರೆ ಚಕ್ರ ಬಡ್ಡಿ ಅಂದರೆ ಏನಾಗುತ್ತಪ್ಪ ಅಂದರೆ ಈಗ ಫಸ್ಟ್ ಹತ್ತು ಸಾವಿರಕ್ಕೆ ತೊಗೊಂಡು ಅಂದಮೇಲೆ ನೆಕ್ಸ್ಟ್ ವರ್ಷ ಆ ಅಸಲು ಏನಾಗುತ್ತೆ ನಿಂದು ಹತ್ತು ಸಾವಿರದ ಎಂಟುನೂರು ರೂಪಾಯಿಗೆ ಮತ್ತೆ ಬಡ್ಡಿ ಹಾಕ್ತಾರೆ. ನೆಕ್ಸ್ಟ್ ಮುಂದಿನ ವರ್ಷ ಎಷ್ಟು ಬರುತ್ತೋ ಅಷ್ಟು. ಈಗ ಹತ್ತು ಸಾವಿರ ಆಯ್ತಾ, ನೆಕ್ಸ್ಟು ಹನ್ನೊಂದು ಸಾವಿರದ ಚಿಲ್ಲರೆ ಆಯ್ತು ಅಂದರೆ ಎರಡು ಮೂರನೇ ವರ್ಷ ಹನ್ನೊಂದು ಸಾವಿರದ ಚಿಲ್ಲರೆಗೆ ನೆಕ್ಸ್ಟು ಎಂಟು ಪರ್ಸೆಂಟ್ ಬಡ್ಡಿ ಹಾಕ್ತಾರೆ. ಅಂದರೆ ಅಸಲಿಗೆ ಆ ಬಡ್ಡಿನ ಸೇರಿಸ್ತಾ ಸೇರಿಸ್ತಾ ಅಸಲು ಜಾಸ್ತಿ, ಅಸಲಿನ ಅಮೌಂಟ್ ಏನಾಗುತ್ತೆ, ಅಸಲಿನ ಮೊತ್ತ ಏನಾಗುತ್ತೆ, ಜಾಸ್ತಿ ಆಗ್ತಾ ಹೋಗುತ್ತೆ. ಇಲ್ಲಿ ಫಸ್ಟ್ ಹತ್ತು ಸಾವಿರ ಆಯ್ತಾ, ಆಮೇಲೆ ಏನಾಗುತ್ತೆ ಹತ್ತು ಸಾವಿರದ ಎಂಟುನೂರು ಆಗುತ್ತೆ, ಆಮೇಲೆ ಹನ್ನೊಂದು ಸಾವಿರ, ಹಿಂಗೆ ಸೊ ಚಕ್ರ ಬಡ್ಡಿ ಆಗ್ತಾ ಹೋಗುತ್ತೆ. ಅರ್ಥ ಆಯ್ತಲ್ಲ? ಈಗ ಹಂಗಾರೆ ಮೊದಲನೇ ವರ್ಷ ಹತ್ತು ಸಾವಿರ ಆಯಿತು, ಎರಡನೇ ವರ್ಷದ ಎಷ್ಟಾಯಿತು ಅಸಲು ಹತ್ತು ಸಾವಿರದ ಎಂಟುನೂರು ಆಯಿತು ಅಲ್ವಾ? ಸೊ ಹತ್ತು ಸಾವಿರದ ಎಂಟುನೂರು ಆಗಿದ್ಮೇಲೆ ನೆಕ್ಸ್ಟ್ ಮೂರನೇ ವರ್ಷ. ಹಂಗಾದ್ರೆ ಮೂರನೇ ವರ್ಷ ಓಕೆ, ಸೊ ಮೂರನೇ ವರ್ಷ ನಾ ಹೇಳಿದ್ನಲ್ವಾ, ಮೊದಲನೇ ವರ್ಷ ಅಸಲು ಹತ್ತು ಸಾವಿರ ಆಯಿತು, ಒಂದು ವರ್ಷ ಕಂಪ್ಲೀಟ್ ಆಗಿ ಎರಡನೇ ವರ್ಷಕ್ಕೆ ಏನಾಗುತ್ತೆ ಹತ್ತು ಸಾವಿರದ ಎಂಟುನೂರು ಆಗುತ್ತೆ ಅಸಲು. ಮೂರನೇ ವರ್ಷ ಏನಾಗುತ್ತೆ ಹತ್ತು ಸಾವಿರದ ಎಂಟುನೂರಕ್ಕೆ ನಾವು ಬಡ್ಡಿ ಹಾಕ್ಬೇಕು, ಬಡ್ಡಿನ ಕೂಡಿಸ್ಬೇಕು. ಇಲ್ಲ ಹತ್ತು ಸಾವಿರಕ್ಕೆ ಹೆಂಗೆ ಎಂಟುನೂರು ರೂಪಾಯಿ ಬಡ್ಡಿ ಕೂಡಿಸಿದ್ರೆ ಹಾಗೆ ಹತ್ತು ಸಾವಿರದ ಎಂಟುನೂರಕ್ಕೆ ನಾವು ಬಡ್ಡಿ ಕೂಡಿಸ್ಬೇಕು. ಓಕೆ, ಸೊ ಹತ್ತು ಸಾವಿರದ ಎಂಟುನೂರು ಅಸಲನ್ನು ನಾವೇನಂತ ತೊಗೊತೀವಿ, ಬರೀ ಇಲ್ಲಿ ಹತ್ತು ಸಾವಿರ ತೊಗೊಂಡಿದ್ವಿ, ಇಲ್ಲಿ ಹತ್ತು ಸಾವಿರದ ಎಂಟುನೂರು ತೊಗೊಂಡಿದ್ದೀನಿ ಇಂಟು ಅದು ಒಂದೇ ವರ್ಷಕ್ಕೆ, ಅಂದರೆ ನೆಕ್ಸ್ಟ್ ವರ್ಷಕ್ಕೆ ಒಂದು ಆ ಒಂದು ವರ್ಷಕ್ಕಷ್ಟೇ ಇಂಟು ಬಡ್ಡಿ ದರ ಎಂಟು ಡಿವೈಡೆಡ್ ಬೈ ಹಂಡ್ರೆಡ್, ಎರಡು ಸೊನ್ನೆಗೆ ಎರಡು ಸೊನ್ನೆ ಕ್ಯಾನ್ಸಲ್, ನೂರ ಎಂಟು ಎಂಟು, ಸೊ ಒಂದು ಇಂಟು ಎಂಟು. ಓಕೆ, ಸೊ ಮಲ್ಟಿಪ್ಲಿಕೇಶನ್ ಮಾಡಿದ್ರೆ ಏನಾಗುತ್ತಪ್ಪ ಅಂದರೆ ಎಂಟುನೂರ ಅರವತ್ತ ಅರವತ್ನಾಲ್ಕು ಆಗುತ್ತೆ. ಓಕೆ, ಸೊ ಎಂಟುನೂರ ಅರವತ್ನಾಲ್ಕು ಆಯಿತು ಅಂತಂದರೆ ಹಂಗಾದ್ರೆ ಬಡ್ಡಿ ಆಯಿತು. ಎಂಟುನೂರ ಅರವತ್ನಾಲ್ಕು ಪ್ಲಸ್ ಹತ್ತು ಸಾವಿರದ ಎಂಟುನೂರು ಅಡಿಷನ್ ಮಾಡಿದ್ರೆ ಎಷ್ಟಾಗುತ್ತೆ, ಹನ್ನೊಂದು ಸಾವಿರದ ಆರುನೂರ ಅರವತ್ನಾಲ್ಕು ರೂಪಾಯಿ ಆಗುತ್ತೆ. ಹಂಗಾದ್ರೆ ನಮಗೆ ಮೊದಲನೇ ವರ್ಷ ಹತ್ತು ಸಾವಿರ ಬಂತು, ಎರಡನೇ ವರ್ಷ ಹತ್ತು ಸಾವಿರದ ಎಂಟುನೂರು ಬಂತು, ಮೂರನೇ ವರ್ಷ ಹನ್ನೊಂದು ಸಾವಿರದ ಆರುನೂರ ಅರವತ್ನಾಲ್ಕು ಬಂತು. ಹಾಗಾದ್ರೆ ಈಗ ನಾವು ಎ ಪಿ ಸಿಕ್ತು ನಮಗೆ, ಅಂದರೆ arithmetic progress ಅಂದರೆ ಶಾರ್ಟ್ ಫಾರ್ಮಲ್ಲಿ ಎ ಪಿ ಅಂತ ಕರಿತೀವಿ. ಸಮಾನಾಂತರ ಶ್ರೇಣಿ ಸಿಕ್ತು ನಮಗೆ. ಫಸ್ಟ್ ಯಾವ್ಯಾವ ಸಮಾನಾಂತರ ಶ್ರೇಣಿ, ಹತ್ತು ಸಾವಿರ ಸಿಕ್ತು, ನೆಕ್ಸ್ಟು ಹತ್ತು ಸಾವಿರದ ಎಂಟುನೂರು ಸಿಕ್ತು, ನೆಕ್ಸ್ಟ್ ಯಾವ್ದು ಸಿಕ್ತಪ್ಪ ಅಂತಂದರೆ ನೆಕ್ಸ್ಟು ಹತ್ತು ಸಾವಿರದ ಹನ್ನೊಂದು ಸಾವಿರದ ಆರುನೂರ ಅರವತ್ನಾಲ್ಕು ಈಗ ಸಿಕ್ತು ನಮಗೆ. ಇದನ್ನ ಎ ಒನ್ ಅಂತ ತೊಗೊತೀವಿ, ಇದನ್ನ ಎ ಟು ಅಂತ ತೊಗೊತೀವಿ, ಇದನ್ನ ಎ ತ್ರೀ ಅಂತ ತೊಗೊತೀವಿ. ಈಗ ನಾವು ಸಾಮಾನ್ಯ ವ್ಯತ್ಯಾಸವನ್ನು ಕಂಡುಹಿಡಿದ್ರೆ ಇದು ಸಮಾನಾಂತರ ಶ್ರೇಣಿನ ಉಂಟು ಮಾಡುತ್ತೆ ಇಲ್ಲ ಅನ್ನೋದು ಗೊತ್ತಾಗುತ್ತೆ. ಹಾಗಾದರೆ D is equal to A two minus A one, ಹೌದಾ? ಎ ಟು ಅಂದ್ರೆ ಏನು? ಹತ್ತು ಸಾವಿರದ ಎಂಟುನೂರು ಮೈನಸ್ ಹತ್ತು ಸಾವಿರವನ್ನು ಕಳೆದ್ರೆ ಎಷ್ಟು ಸಿಗುತ್ತೆ ನಮಗೆ? ಬರೀ ಎಂಟುನೂರು ಡಿಫ್ರೆನ್ಸ್ ಉಳಿತು. ಡಿ ಡಿ ಎಂಟುನೂರು ಬಂದರೆ ನೆಕ್ಸ್ಟು ಡಿ ಕೂಡ ಎಂಟುನೂರೇ ಬರಬೇಕು, ಬರುತ್ತೆಲ್ಲ ನೋಡೋಣ. ನೆಕ್ಸ್ಟ್ ಇನ್ನೊಂದು D, so A three minus A two. So A three ಅಂದರೆ ಹನ್ನೊಂದು ಸಾವಿರದ ಆರುನೂರ ಆರುನೂರ ಅರವತ್ನಾಲ್ಕು ಮೈನಸ್ ಹತ್ತು ಸಾವಿರದ ಎಂಟುನೂರು. ಓಕೆ, ಸೊ ಹನ್ನೊಂದು ಸಾವಿರದ ಆರುನೂರ ಅರವತ್ನಾಲ್ಕರಲ್ಲಿ ಹತ್ತು ಸಾವಿರದ ಎಂಟುನೂರು ಕಳೆದ್ರೆ ನಮ್ಗೆ ಎಷ್ಟು ಉಳಿತೈತೆ ಅಂತ ಹೇಳಿ ನೋಡೋಣ. ಓಕೆ, ಸೊ ಅವಾಗ ಎಷ್ಟು ಕಳೆದ್ರೆ ಎಂಟುನೂರ ಅರವತ್ನಾಲ್ಕು ಉಳಿಯುತ್ತೆ. ಓಕೆನಾ? ಸೊ ಎಂಟುನೂರ ಅರವತ್ನಾಲ್ಕು ಉಳಿತೈತೆ. ಹಾಗಾದರೆ ಇಲ್ಲಿ ಡಿ ಎಷ್ಟು ಬಂತು? ಎಂಟುನೂರು ಬಂತು. ಇಲ್ಲಿ ಎಂಟುನೂರ ಅರವತ್ನಾಲ್ಕು ಬಂತು. ಅಂದರೆ ಏನಾಗಿದೆ? ಸಾಮಾನ್ಯ ವ್ಯತ್ಯಾಸ ಸ್ಥಿರವಾಗಿಲ್ಲ. ಹಾಗಾದರೆ ಸಾಮಾನ್ಯ ವ್ಯತ್ಯಾಸ ಸ್ಥಿರವಾಗಿಲ್ಲ ಅಂದರೆ ಇದು ಸಮಾನಾಂತರ ಶ್ರೇಣಿಯನ್ನು ಉಂಟು ಮಾಡೋದಿಲ್ಲ. ಓಕೆ, ಸೊ ಸಾಮಾನ್ಯ ಸಾಮಾನ್ಯ ವ್ಯತ್ಯಾಸ ಸ್ಥಿರವಾಗಿಲ್ಲ ಅಂದಿದ್ದಕ್ಕೆ ಇದು ಒಂದು ಸಮಾನಾಂತರ ಶ್ರೇಣಿಯನ್ನು ಉಂಟು ಮಾಡೋದಿಲ್ಲ. ಯಾಕಂದರೆ ಇಲ್ಲಿ ಡಿ ಎಂಟುನೂರು ಬಂತು, ಇಲ್ಲಿ ಎಂಟುನೂರ ಅರವತ್ನಾಲ್ಕು ಬಂತು. ಹಾಗಾಗಿ ಇದು ಸಮಾನಾಂತರ ಶ್ರೇಣಿಯನ್ನು ಉಂಟು ಮಾಡಲ್ಲ. ಓಕೆ, ಸೊ ಮುಂದಿನ ತರಗತಿಯಲ್ಲಿ ಎರಡನೇ ಮುಖ್ಯ ಪ್ರಶ್ನೆಯನ್ನು ನೋಡೋಣ. ಅಭ್ಯಾಸ ಒಂದು ಪಾಯಿಂಟ್ ಒಂದರಲ್ಲಿ ಎರಡನೇ ಮುಖ್ಯ ಪ್ರಶ್ನೆ ನೋಡೋಣ. Thank you. Okay, ನನ್ನ ಚಾನಲ್ ನಿಮಗೆ ಇಷ್ಟ ಆದರೆ ಸೊ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ಪ್ಲೀಸ್. ಮತ್ತು ಲೈಕ್ ಆ್ಯಂಡ್ ಕಮೆಂಟ್ಸನ್ನು ಮಾಡಿ ಮತ್ತು ಶೇರ್ ಮಾಡಿ. Thank you for supporting me. ಇದೇ ಥರ ನನಗೆ ಸಪೋರ್ಟ್ ಮಾಡ್ತಾಯಿರಿ. Thank you.